OperationSindoor ಇದು ನಮ್ಮ ಭಾರತದ ಹೊಸ ಭದ್ರತಾ ಯುಗಕ್ಕೆ ಇಟ್ಟಿರುವ ಮುನ್ನುಡಿ. ಆಪರೇಷನ್ ಸಿಂಧೂರ್ ಶುರುವಾದ ಮೇಲೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ದೆಹಲಿಯಿಂದ ಹೈದರಾಬಾದ್ವರೆಗೆ ಬರೋಬ್ಬರಿ ಇಪ್ಪತ್ತೆರಡು ಭಯೋತ್ಪಾದಕ ದಾಳಿಗಳನ್ನ ಭಾರತ ಯಶಸ್ವಿಯಾಗಿ ತಡೆದು ವಿಫಲಗೊಳಿಸಿದೆ. ಉಗ್ರರ ದಾಳಿಯನ್ನ ತಡೆದ ಈ ಯಶಸ್ಸು ನೂರ ನಲವತ್ತು ಕೋಟಿ ಭಾರತೀಯರನ್ನ ರಕ್ಷಿಸಲು ಮೋದಿ ಸರ್ಕಾರ ತೆಗೆದುಕೊಂಡ ಅಚಲವಾದ ಸಂಕಲ್ಪಕ್ಕೆ ಸಾಕ್ಷಿಯಾಗಿದೆ. ನವೆಂಬರ್ ಹತ್ತರಂದು ಫರೀದಾಬಾದ್ನಲ್ಲಿ ಸುಮಾರು ಎರಡ್ ಸಾವಿರದ ಒಂಬೈನೂರು ಕಿಲೋ ಸ್ಫೋಟಕ ವಸ್ತುಗಳನ್ನ ನಮ್ಮ ಭದ್ರತಾ ಪಡೆಗಳು ವಶಪಡಿಸಿಕೊಂಡಿವೆ. ನವೆಂಬರ್ ಒಂಬತ್ತರಂದು ಗುಜರಾತ್, ಯುಪಿಯಲ್ಲಿ ಪಾಕಿಸ್ತಾನದ ಡ್ರೋನ್ ಸಂಪರ್ಕ ಬಯಲು ಮಾಡಿ ನಾಶಪಡಿಸಲಾಗಿದೆ. ನವೆಂಬರ್ ಏಳರಂದು ರಾಜಸ್ಥಾನದಲ್ಲಿ ಉಗ್ರರ ಜಾಲವನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ತೆಂಟರಂದು ಮಹಾರಾಷ್ಟ್ರದಲ್ಲಿ ಉಗ್ರರ ಡಿಜಿಟಲ್ ನೇಮಕಾತಿ ಜಾಲವನ್ನ ಪತ್ತೆ ಮಾಡಿ ಧ್ವಂಸಗೊಳಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ತೇಳರಂದು ದೆಹಲಿಯಲ್ಲಿ ಐಸಿಸ್ ಮೆಡ್ಯೂಲ್ ಸೌತ್ ಉಲ್ ಉಮಹ್ವನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಇಬ್ಬರು ಫಿದಾಯಿನ್ ತರಬೇತಿ ಪಡೆದವರನ್ನ ಬಂಧಿಸಲಾಗಿದೆ. ಅಕ್ಟೋಬರ್ ಹದಿನೈದರಂದು ಪಂಜಾಬ್ನಲ್ಲಿ ಗಡಿ ದಾಟಿ ಬಂದ ಶಸ್ತ್ರಾಸ್ತ್ರ ಮತ್ತು ಅಫೀಂ ಜಾಲವನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಅಕ್ಟೋಬರ್ ಹದಿಮೂರರಂದು ಆಂಧ್ರ, ಯುಪಿ ಮತ್ತು ಮಹಾರಾಷ್ಟ್ರದಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರ ಜಾಲವನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಸೆಪ್ಟೆಂಬರ್ನಲ್ಲಿ ಯುಪಿ, ಆಂಧ್ರ, ದೆಹಲಿ ಮತ್ತು ಪಂಜಾಬ್ನಲ್ಲಿ ಅನೇಕ ಉಗ್ರ ಚಟುವಟಿಕೆಗಳು ವಿಫಲವಾಗುವಂತೆ ಭಾರತೀಯ ಭದ್ರತಾ ಪಡೆಗಳು ಮಾಡಿವೆ. ಆಗಸ್ಟ್ನಲ್ಲಿ ಪಂಜಾಬ್, ರಾಜಸ್ಥಾನ, ಗುಜರಾತ್, ಎನ್ಐಎ ಮತ್ತು ಹೈದರಾಬಾದ್ನಲ್ಲಿ ಉಗ್ರರು ಪಾಕಿಸ್ತಾನ ಬೆಂಬಲಿತ ಉಗ್ರ ಜಾಲಗಳು ಮತ್ತು ಬಿಷ್ಣೋಯ್, ಬಿಕೆಐ ಜಾಲಗಳನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಲಾಗಿದೆ. ಮೇ ತಿಂಗಳಲ್ಲಿ ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಲಷ್ಕರ್, ಜಮಾತ್, ಬಿಕೆಐ ಮತ್ತು ಪಾಕ್ ಸಂಪರ್ಕಿತ ಜಾಲಗಳನ್ನ ಭದ್ರತಾ ಪಡೆಗಳು ನಾಶಪಡಿಸಿವೆ. ಈ ಎಲ್ಲಾ ಭದ್ರತಾ ಕಾರ್ಯಾಚರಣೆಗಳು ಭಾರತದ ಹೊಸ ಭದ್ರತಾ ತತ್ವಕ್ಕೆ ಪ್ರತಿರೂಪವಾಗಿ ನಿಂತಿವೆ. ಭಯೋತ್ಪಾದನೆಗೆ ಶೂನ್ಯ ಸಹನೆ, ರಾಷ್ಟ್ರ ಭದ್ರತೆಗೆ ಶೇಕಡಾ ನೂರರಷ್ಟು ಬದ್ಧತೆಯನ್ನ ಮೋದಿ ಸರ್ಕಾರ ತೋರಿಸಿದೆ. ಆಪರೇಷನ್ ಸಿಂಧೂರ್ ಕೇವಲ ಕಾರ್ಯಾಚರಣೆ ಅಲ್ಲ, ಅದು ಹೊಸ ಭಾರತದ ನವ ಸಂದೇಶ. ಭದ್ರತೆ ನಮ್ಮ ಶಕ್ತಿ, ಶಾಂತಿ ನಮ್ಮ ಗುರಿಯಾಗಿದೆ.